ಇದೇ ಕಲ ಪಾಪ ಹಿಂಗೆ ಬತ್ತಿದೀಯ, ಏನಾಯ್ತಲ್ಲ ನಿಂಗೆ? ಹಿಂಗ ಒಂಥರ ಮಗ ಗಂಟಕ ಬತ್ತಿದ್ಯಲ್ಲ ಸಪ್ಪ ಮಾಡ್ಕೊಂಡು ಯಾಕಲ್ಲ?
ಯವ್ವ ಏನು ಹೇಳ ಯವ್ವ, ಶಾಂತಿ ಅವ್ರ ಹುಡ್ಗನ್ ಜೊತೆ ದೇವಸ್ಥಾನಕ್ಕೆ ಹೋಗೋಳ, ನನ್ಗದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ ಕಣೆ ಯವ್ವ.
ಆಕಿ ಸುದ್ದಿ ನಂಗೆ ಎತ್ತಕೋಬೇಡ, ಆಕಿ ಸುದ್ದಿ ಎತ್ತಬೇಡ. ಹಾಂ, ಗಂಡ ಬಿಟ್ಟ ನೀರು ಗಂಡ ಬತ್ತಾನೆ ಹುಡಿಕೊಂಡು ಅನ್ನೋದು ಬಿಟ್ಟು ಇನ್ನೊಬ್ಬ ಆತನ ಮದುವೆ ಆಗಿ ಹೋದ್ಲಲ್ಲ, ಹಾಂ ಅವಳು ನೇನೆ ಮಾತಾಡ್ತಿ ಬಿಡು ಅತ್ತಾಗ. ಅಯ್ಯೋ ಇದ್ಯಾಕೆ ಒಂದು ಅಮ್ಮ ಹಿಂಗೆ ಅಳ್ತಿದ್ದಿ, ಏನಾಯ್ತು ನಿನಗೆ? ಈ ಥರ ಹ್ಞೂ ಅನ್ಕೊಂಡು ಅಳ್ಕೊಂಡು ಕುಂತಿಯಲ್ಲ, ಏನಾಯ್ತು ನಿನ್ಗೆ? ನಮ್ಮಪ್ಪ ಒದ್ದ ಕಣತೆ, ಒದ್ಬಿಟ್ಟ. ಹ್ಞೂ ನಂಗೆ ಹೆಂಗೆ ಒದ್ದ ಗೊತ್ತೇನು? ಹ್ಞೂ ನಿನ್ಗೆ ಒಂದು ರೂಪಾಯಿ ಕೊಡಕ್ಕಿಲ್ಲ ಹಂಗ ಹಿಂಗ ಅಂತೇಳಿ ಚೋರು ಗೊತ್ಬಿಟ್ಟ ಕೆಳಗೆ ಬೀಳ ಮಟ್ಕೆ.
ಅಯ್ಯೋ ಅಲ್ಲ ಕಣೆ, ಒಂದು ನೀನೇನು ಕ- ಕ- ದಡ್ಡಿಯೋ ಜಾಣಿಯೋ, ನೀನ್ ಯಾಕೆ ನಿಮ್ಮ ಅಪ್ಪಂಗ ಆ, ರೊಕ್ಕ ಕೇಳಕ್ ಹೋಗಿದೆ? ಅಯ್ಯೋ ನಿನ್ಗೇನೇ ಬಂದಿರೋದು? ಎಂತ ಬಂದು ಅಮ್ಮ, ನಿಮ್ಮನ್ನ ಕೂಗ್ತಾ ಬಂದಿದ್ದೀನಿ. ಏಕ ನಾನು ಸೈಕಲ್ ಹೊಡ್ಕೊಂಡು ಬರೋದು ಎಷ್ಟು ಕಷ್ಟ ಇದೆ ಗೊತ್ತಾ ಈ ಪೋಸ್ಟ್ ಮ್ಯಾನ್ಸು. ಹಾಂ, ನೀವು ಬರಬೇಕಿತ್ತು ತಾನೇ, ನಿಂತ್ಕೋಬೇಕಿತ್ತು. ಒಂದು ಅಮ್ಮ ಒಂದು ಅಮ್ಮ ಅಂತ ಎಷ್ಟು ಸರಿ ಕೂಗೋದು ನಿಮ್ಮ?
ಓ ಪೋಸ್ಟ್ ಮ್ಯಾನ್ ಕರಿಯಪ್ಪ, ನೀವ ನೀವೇನು ನನ್ನನ್ನು ಹುಡುಕ್ತಿದ್ರ? ಎದಕ್ಕೆ ಎದಕ್ಕೆ ಹುಡುಕ್ತಿದ್ರಿ?
ನಿಮ್ಗೆ ಒಂದು ಕೊರಿಯರ್ ಬಂದಿದೆ, ಆ, ಯಾವುದೋ ನೋಟಿಸ್ ಅನ್ಸುತ್ತಿದ್ದು, ಆ, ಯಾವುದೋ ಒಟ್ನಾಗ ಕೊರಿಯರ್ ಬಂದಿದೆ, ತಗೊಳ್ಳಿ.
ಹೌದೇ, ನಾನು S S L C second P U ಮೇಲೆ ಜಾಬ್ಗೆ ಅಪ್ಲಿಕೇಶನ್ ಹಾಕಿದ್ದೆ, ಅದ್ಯಾವುದೋ ಬಂದಿರ್ಬೇಕೇನೋ. ನಮ್ಮ ಅತ್ತೆ ಮನೆ ಹತ್ರ ಹೋಗಿದ್ರ ಕೊಡಕ್ಕ?
ಹೋಗಿದ್ದೆ ಮಾರೈತಿ, ನಿಮ್ಮ ಅತ್ತೆ ಏನೋ ಆ ಥರ ಮಾತಾಡ್ತಾರೆ. ಹಾಂ, ನನ್ನ ಸೊಸೆ ಇಲ್ಲೇ ಇಲ್ಲ, ಆಕೆ ಗಂಡನ್ ಬಿಟ್ಟು ಹೋಗೋಳ, ಆಕೆಗೂ ನನ್ನ ಮಗಂಗೂ ಸವಾಸಿಲ್ಲ, ಹಂಗ ಹಿಂಗ ಅಂತಂದ್ರು. ಅದಕ್ಕೆ ನಿಮ್ಮ ಮನೆಯಾಗಿದೆಯಾ ಅಂತೇಳಿ ಊರ್ ಮಂದಿನೆಲ್ಲ ಕೇಳಿದೆ. ಅವಾಗ ಸಿಂಗಾರಮ್ಮನ ಮನೆಯಾಗ ಇದ್ದಾರ ಅಂತಂದ್ರು, ಅದಕ್ಕೆ ತಗೊಂಬಂದಿನಿ, ತಗೊಳ್ರಿ.
ಹೌದೇನಾ, ಅವ್ರ ಹಂಗ ಕೊಡೋಣ. ಹಾಂ ಯೋಚನೆ ಮಾಡಬೇಡ, ಕೊಡು ಕೊಡು, ಯಾವುದೋ ಇರಬೇಕು ನೋಟಿಸ್ ಅಂದರೆ ಯಾವುದೋ ಇರುತ್ತೆ, ಕೊಡು ಕೊಡು.
ಎಂತ ಇದು ರಾಜವ್ರೆ, ನಿಮ್ಮ ಕೂದಲೆಲ್ಲ ಉದ್ರಿ ಬಾಂಡ್ಲಿ ಆಗ್ಬಿಟ್ಟಿದ್ದೀರಾ ಮತ್ತೆ ನೀವು. ಬಿಕ್ಲುಕೇನೋ ಬಂದ್ಬಿಟ್ಟಿದ್ಯಾ ನಿಮಗೆ? ನೀವು ಮೊದಲು ಶಾಂತಿಯವರಿದ್ದಾಗ ತುಂಬ ಕ್ಯೂಟ್ ಕ್ಯೂಟಾಗಿ ಇದ್ರಿ, ಇವಾಗ ನೋಡಿ ಬಾಂಡ್ಲಿದು ಹಾಕ್ಬಿಟ್ಟು ಒಳ್ಳೆ ಮುದಿಯಾದ ಥರ ಕಾಣ್ತಾ ಇದ್ದೀರಾ.
ಏಯ್ ನಿಂದೇನು ಕೆಲಸ ಪೋಸ್ಟ್ ಮ್ಯಾನ್ದು? ಹಾಂ ಪೋಸ್ಟ್ ಕೊಡಬೇಕು ಹೋಗ್ಬೇಕು, ಅದನ್ನ ಬಿಟ್ಟು ನಿಂದೇನು? ಹಾಂ ಉಸುರು ಒಳ್ಳೆ ಮಾತಾಡ್ತೀಯೇನ? ಹೋಗ ಹೋಗು ಸುಮ್ಕ. ಓಹೋ ಹೋ ಎಂತ ಮಾತಾಡ್ತಾನೆ ನೋಡಿ ಇವ್ನು, ಎಂದ ಪುಂದ ಕಿಂದ ಅಂದ್ಕೊಂಡು ಹೋಗಯ್ಯ.
ನಮ್ಮದು ಪೋಸ್ಟ್ ಕೊಡುವ ಕೆಲಸನೇ ಉಂಟು, ಆ, ಇಲ್ಲ ಅಂತ ಯಾರು ಹೇಳಿದ್ದು? ಆದರೆ ನಿಮ್ದಕ್ಕೆ ತುಂಬ ದುರಂಕಾರದದ್ದು ಮಾತಾಡ್ತೀರಾ, ನಿಮ್ದಕ್ಕೆ ಕರ್ಮ ನಿಮ್ದಕ್ಕೆ ಸುತ್ಕೊಳ್ಳುತ್ತೆ, ನೋಡ್ತಾ ಇರಿ. ಲಕ್ಷ್ಮೀದು ಅಕ್ಕ ಶಾಂತಿದು ಹುಡುಗಿ ಬಾಯಿಯಲ್ಲಿ ಈ ಥರ ಒಂದು ದಿನನೂ ಬರಲ್ಲ, ಈ ಹುಡುಗಿದ ಬಾಯಿಯಲ್ಲಿ ಯಾಕೆ ಈ ಥರ ಬರುತ್ತೆ? ತು.
ಅದೇನು ಡಾಕ್ಯುಮೆಂಟ್ಸ್ ನೋಡವ, ಹಾಂ ಯಾವ್ದಾರು ಕೆಲ್ಸಕ್ಕಾದ್ರೆ ಹೋಗುವಂತೆ. ನಮ್ಮೂರಾಗ ನಿಮ್ಮ ಅಕ್ಕನ ಮುಂದೆ ಒಟ್ಟಿನಲ್ಲಿ ರಾಯಲಾಗಿರ್ಬೇಕು ನೀನು ಅಷ್ಟೇ. ಹಾಂ ಸಖತ್ತಾಗಿ ಬೆಳಿಬೇಕು. ಹ್ಞೂ ರೀ ಅತ್ತೆ, ನಿಮ್ಮ ಪ್ರೀತಿ ವಿಶ್ವಾಸ ಒಂದಿತ್ತಂದ್ರೆ ನಾನು ಬೆಳ್ದಾ ಬೆಳ್ತೀನಿ ರೀ ಅತ್ತೆ. ಒಂದು ಅವರಾದ ನಿಮಗೂ ನಿಮ್ಮ ಗಂಡ ಶಂಕರ ಅವರಿಗೂ ಡಿವೋರ್ಸ್ ನೋಟಿಸ್ ಅಪ್ರೂವಲ್ ಮಾಡಲಾಗಿದೆ. ನೀವು ಡಿವೋರ್ಸ್ ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಡೈವೋರ್ಸ್ ನೋಟಿಸ್ ಕಳಿಸಿರುವವರು ಶಂಕರನ.
ಅಯ್ಯೋ ಒಂದೋಮ ಒಂದೋಮ ಏನೈತೆ ಪೇಪರ್ ಹಿಂಗೆ ಎಸ್ಬಿಟ್ಟ ಬಿದ್ಬಿಟ್ಟಲ್ಲ, ಕೆಳಕ್ಕೆ ಕುತ್ಕೊಬಿಟ್ಟಲೆ, ಏನೈತೆ ಅಂತದೇನೇ ಮಾಡ್ದ? ಅದೇನೋ ಡೈವರ್ಸ್ ಪವರ್ಸ್ ಅಂತಿದ್ದಿಲ್ಲ, ನಿನ್ ಗಂಡ ಡಿವೋರ್ಸ್ ಕೊಟ್ಟೆ ನಿನ್ಗೆ ಹೇಳಿ. ಅಯ್ಯೋ ಒಂದೋಮ ಒಂದೋಮ. ಹ್ಞೂ ಚಿಕ್ಕತ್ತೆ, ನನ್ನ ಗಂಡ ನಂಗೆ ಡಿವೋರ್ಸ್ ಕೊಟ್ಟಾನ, ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತೇಳಿ ಡಿವೋರ್ಸ್ ಕೊಟ್ಟಾನೆ ಕಣತ್ತೆ, ಡಿವೋರ್ಸ್ ಕೊಟ್ಟಾನ. ಡಿವೋರ್ಸ್ ನೋಟಿಸ್ ಏದು ಬಂದಿರೋದು. ನಡಿಯವ, ನಿನ್ನಂತ ಅಪರಂಜಿಗೆ ಯಾಕೆ ಡಿವೋರ್ಸ್ ಕೊಟ್ಟಾನೆ? ನಡಿ ಕೇಳಮ್ಮ, ನಮ್ಮನೆ ಯಾಕಾರ ಹುಡುಗರಾಗಿದ್ದಿಲ್ಲ, ನಿಂಗೊಂದು ಹುಡುಗಾಗಿ ಸತ್ತೋಗಿರೋದು. ಹಾಂ, ನಿನ್ಗೆ ಡಿವೋರ್ಸ್ ಕೊಟ್ಟಾನ ಅವನು? ನಡಿ. ಹ್ಞೂ, ಯಾಕೋ ಜಾಸ್ತಿ ಆಗ್ಬಿಡ್ತು ಕಣ ಶಂಕರದು. ಹಾಂ, ಅಕ್ಕ ನಿಮ್ಮ ಅಕ್ಕ ತಂಗಿರ ಮಾತು ಕೇಳ್ಕೊಂಡು, ನಿಮ್ಮ ಅಕ್ಕನ ನಿಮ್ಮ ಅವನ ಮಾತು ಕೇಳ್ಕೊಂಡು ನಾಟಕ ಮಾಡ್ತಾನೆ. ನಡಿ ನಡಿ, ಡಿವೋರ್ಸ್ ಕೊಡ್ತಾನಂತೆ ಡಿವೋರ್ಸ.
ಎದ್ ನಡಿಯೇ ಒಂದು ಅಮ್ಮ, ನಾನು ಬರ್ತೀನಿ ನಡಿ. ಹಾ, ನಿಮ್ಮ ಭಾವನಾಗಿತ್ಕೊಂಡು ನಾನು ನಿಂತ್ಕೊಂಡು ಕೇಳ್ತೀನಿ ಎದಕ್ಕೆ ಡಿವೋರ್ಸ್ ಕೊಟ್ಟರು ಅಂತ. ನಡೀರಿ, ಎಟ್ಟೆ ತಕೋ ಅಮ್ಮ, ನಡೀರಿ.
ಬನ್ನಿ ಬಾವ, ನೀವು ನನ್ನ ಜೊತೆಗಿದ್ರೆ ಧೈರ್ಯ ಇರುತ್ತೆ, ಬನ್ನಿ ಕೇಳೋಣ ಬನ್ನಿ, ಎದಕ್ಕೆ ಡಿವೋರ್ಸ್ ಕೊಟ್ಟಾನ ನಂಗೆ ಗಂಡ ಅಂತೇಳಿ ಕೇಳೋಣ ಬನ್ನಿ. ನನಗಂತೂ ಬೇಜಾರಾಗ್ತಿದೆ ಶಂಕರ ಮೇಲೆ, ಬನ್ನಿ.
ಎಡ್ತಿ ಮಕ್ಳು ಸಾಕ ಯೋಗ್ಯತೆ ಇಲ್ಲ. ಹಾ, ಡಿವೋರ್ಸ್ ಕೊಟ್ಬಿಟ್ಟು ಕೂತ್ಕೋತಾರೆ. ಹುಡುಗರಾಗೈತೆ ಹುಡುಗಿಗೆ ಹಂಗೂ ಡಿವೋರ್ಸ್ ಕೊಟ್ಟವನಲ್ಲ, ಯಾವ ಥರ ಅವನೇ ನೋಡು. ನಡಿ ಅವ್ವ, ನಡಿ ನಡಿ ಓಮ.
ಏ ಶಂಕರು ಗುಂಡಮ್ಮ ಬಾರ ಇಲ್ಲಿ ಬರಕ. ಹಾಂ, ನೀನು ಮಾಡ್ರು ಸರಿ ಏನೇ? ಈ ಹುಡುಗಿ ಈಗ ಡಿವೋರ್ಸ್ ಕೊಟ್ಟಿರಲ್ಲ ಸರಿನಾ? ಹಾಂ, ರೋಡಾಗ ನಿಂತು ಮನೆ ಮರ್ಯಾದೆ ಕಳೆದ್ರೆ ನಿಮ್ದು ಬುದ್ಧಿ ಬರೋದು. ಬರೇ ಹೊರಕ.
ಓಹೋ ನೀವುಗಳು. ಹ್ಞೂ, ನಾನು ಯಾರಪ್ಪ ನಮ್ಮನೆ ಬಾಗ್ಲತ್ರ ಒಂದು ಶಂಕರು ಅಂತ ಕೂಗ್ತಿರೋದು ಅನ್ಕೊಂಬಿಟ್ಟೆ. ತ್ರಿಮೂರ್ತಿಗಳು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತಾಡಬಾರದು, ಎಲ್ಲ ತಾವು ತಾವುಗಳೇ ಮಾಡ್ತಿದ್ದೀರಿ. ಹೇಳ್ರಿ ಹೇಳ್ರಿ, ಎದಕ್ಕೆ ನಮ್ಮ ತಗೊಂಡಿರೋದು? ಅಲ್ಲ ಕಣಲ್ಲ, ನೀನು ಹೆಡ್ತಿಗೆ ಡಿವೋರ್ಸ್ ಕೊಟ್ಟಿಯಲ್ಲ, ನೀನು ಒಟ್ಕನ ತಿಂತಿ ಬೇರೆ ಏನಾರು ತಿಂತೀಯಲ್ಲ. ಹಾಂ, ಡಿವೋರ್ಸ್ ಕೊಡೋದಂದ್ರೆ ಎಂತ ಮಾಡಿದ್ಯಲ್ಲ? ಆ ಹೆಣ್ಮಗಿನ ರೋಡಾಗ ಅಳ್ಸೋರು ನಿನ್ಗೆ ಉದರ ಇದೆಯಲ್ಲ. ಹಾಂ, ಹೆಣ್ಮಕ್ಳು ಅಂದ್ರೆ ಮನೆಯಾಗಿನ ಹೆಣ್ಮಕ್ಳು ಮಹಾಲಕ್ಷ್ಮಿ ಇರುವಂತಾರ. ಆ ಹೆಣ್ಮಗಿನ ಅಳಿಸ್ಕೊಂಡು ಕುಂತಿದ್ಯಲ್ಲ ಶಂಕರು ನೀನು. ಹಾಂ, ಡಿವೋರ್ಸ್ ಕೊಡುವಂಥದ್ದು ಏನ್ಲಾಗಿತ್ತು ನಿನ್ಗೆ? ಅಲ್ಲ, ನನ್ನ ಹೆಂಡ್ರಿಗೆ ನಾನು ಕೊಟ್ಟಿನ ಇಲ್ಲ ನಿನ್ನ ಹೆಂಡ್ರಿಗೆ ಬಂದು ಕೊಟ್ಟಿನ? ಹಾಂ, ನಿನ್ನ ಹೆಂಡ್ರಿಗೆ ನೀನು ಕೊಟ್ಟು ಕಳಿಸ್ತೆ ತಾನೆ? ನಾವೇನಾರು ಬಂದು ಕೇಳಿದಾಗ ಏನಂದೆ ನೀನು? ನನ್ನ ಅವಳ ಸಂಬಂಧ ನನ್ನ ಇಷ್ಟ, ನಿಮ್ಗೆ ಯಾಕೆ ಕಷ್ಟ ಅಂದಿ. ಇವತ್ತೇನು ಬಂದ್ಬಿಟ್ಟಿದಿ? ಓಹೋ, ದೊಡ್ಡ ಮನುಷ್ಯರಂಗ ಬಾಂಡ್ಲಿ ಹಾಂ ತಂಬಿಟ್ಟು ಬಿಕ್ಲಿಕ್ಕೆ ಬಂದಿಲ್ಲ ಏನೇ ಇನ್ನ ತೊದ್ಲ?
ಎದಕ್ಕಲ್ಲ ಪಾಪ, ನಾಯಿಗಳು ನಮ್ಮಟ್ಟಿಗೆ ತಕ್ಕೊಂಡ್ಬಿಟ್ಟವೆ. ಹಾ, ಮೂರು ನಾಯಿಗಳು ಯಾಕೆ ಬಂದವೆ? ಸಂಬಂಧನೇ ಇಲ್ಲ ಅನ್ಕೊಂಡು ಹೋದವರು ನಮ್ಮಟ್ಟಿ ಬಾಗ್ಲು ತಕ್ ಬಂದ್ಬಿಟ್ಟವ್ರೆ ಯಾಕಂತೆ? ಎದಕ್ ಬಂದವ್ರಲ್ಲ?
ಹಾಂ, ನಾನೀಗ ಡಿವೋರ್ಸ್ ಕೊಟ್ಟಿ, ನಾವು ಡಿವೋರ್ಸ್ ನೋಟಿಸ್ ಕೊಟ್ಟು ಕಳ್ಸೀನಿ. ಅದಕ್ಕೆ ಎದಕ್ಕೆ ಬಂದವ್ರೆ, ಎದಕ್ಕೆ ಕೊಟ್ಟಿ, ಎದಕ್ಕೆ ಮಾಡ್ತಿ? ಆ ಹೆಣ್ಮಗ ಏನ ನಿನ್ನ ಏನು ಮಾಡಿತ್ತು? ಹೆಣ್ಮಕ್ಳನ್ನ ಕಣ್ಣೀರು ಹಾಕ್ಸಕ್ಕಾಗುತ್ತಾ ನೀನು? ಎದಕ್ಕೆ ಕಣ್ಣೀರು ಹಾಕಿಸ್ತಿ ಹಂಗ ಹಿಂಗ ಅಂತ ಹೇಳಿ ಭಾಳ ಬಿಗಿತವ್ರೆ ಯಪ್ಪ. ಕೇಳೋರ್ಗಂತೂ ಕಿವಿ ಪಾವನ ಆಗ್ಬಿಡುತ್ತ. ಹಾಂ, ಇವರ ಮಾಡ್ರ ಅಲ್ಕಟ್ ಕೆಲಸಗಳು ಇವಾಗ ನಮಗೆ ಉಪದೇಶ ಮಾಡಕ್ ಬಂದವ್ರೆ.
ಅಲ್ಲ, ಆಕಿ ಗಂಡನ ಜೊತೆ ಇರ್ನಾರ್ದೆ ಇದ್ದೋಳು, ಗಂಡನ್ ಬಿಟ್ಟು ಹೋಗವಳು. ಹಾ, ಜಗಳ ಆದ್ರೂ ಸರಿ ಗಂಡನ ಹತ್ರ ಕಾಲು ಕೈ ಹಿಡ್ದು ಇರ್ಬೇಕಿತ್ತು. ಬೇಡ, ನಾನು ನೋಡ್ಕೊಂತೀನಿ ನಾನು ಅಂದ್ಬಿಟ್ಟು ಮನೆ ಬಿಟ್ಟು ಹೋದೊಳಗ ಏನ್ ಇಟ್ಕೊಳಕ್ಕಾಗುತ್ತಾ? ನಮ್ಮ ಹೊಟ್ಟೆಯಾಗ ಬೇಕಾಗಿಲ್ಲ ಅವಳು. ಹ್ಮ್, ಅವ್ರ ಹೊರಟೆ ಯಾಕೋ ಬೇಕಾಗಿಲ್ಲ ಅಂದ್ಮೇಲೆ ನಿಮ್ಮ ಮನೆ ಯಾಕೆ ಬೇಕು ಅಂತ ನೀವು ಇಟ್ಕೊಂಡಿರಿ ತಾನೆ, ನೀವು ಮಾಡ್ರಿ. ಅದನ್ ಬಿಟ್ಟು ನಾವು ಏನಾರು ಮಾಡ್ಕೊಂತೀವಿ, ಏನಾರು ಬಿಟ್ಕೊಂತೀವಿ, ನಿಮ್ಗೆ ಯಾಕೆ ಬೇಕು? ನಾವು ಡಿವೋರ್ಸ್ ಆರು ಕೊಟ್ಕೊಂತೀವಿ, ಇಲ್ಲ ಆಕಿನ ಕೊಲ್ಲಕಾರು ಕೊಲ್ತೀವಿ, ನಿಮ್ಗೆ ಯಾಕೆ ಬೇಕು? ನಿಂದ ಎಷ್ಟೈತಿ, ನೀ ಕರ್ಕೊಂಡೋಗಿ ಇಟ್ಕೊಂಡಿದ್ದಿ ತಾನೆ, ನೀನ್ ಮಾಡ್ಕ.
ಅಲ್ಲ ಕಣೆ ಅಕ್ಕ, ನೀನೇ ದೊಡ್ಡಕ್ಕೆ ಕಿತ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಿ ಹೇಳ್ಕೊಡ್ಬೇಕು. ನೀನೇ ಇಂಥವೆಲ್ಲ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಕಣಕ್ಕ. ಹಾಂ ನೋಡು ಯಾವ ಥರ ಬುದ್ಧಿ ಕಲ್ತೀಯ. ಆಕೆ ಬಿಟ್ಟೋಗಳೆ ಓಲೆ ಅಂದ್ಬಿಟ್ಟು ಇರು ಮಗ ಹಿಂಗಾಗವನೆ, ಹಾಂ ಸೊಸೆ ಹಿಂಗಾಗವಳೆ, ಇರು ಇಬ್ರು ಒಂದು ಮಾಡೋ ಅನ್ನೋದು ಇಷ್ಟು ಇಲ್ವಲ್ಲೇ.
ಅದೇನೋ ಅಂತಾರಂತೆ, ಹಾ ತಾನೇ ಊರಲ್ಲೆಲ್ಲ ತಪ್ಪು ಮಾಡಿ ಬಂದ್ಬಿಡೋದಂತೆ. ದೇವ್ರ ಮುಂದೆ ಹೋಗ್ಬಿಟ್ಟು ಭಗವಂತ ನಾನು ತಪ್ಪೇ ಮಾಡಿಲ್ಲಪ್ಪ, ನನ್ಗೆ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ತಿದ್ರಂತೆ. ಆ ಥರ ಆಯ್ತು ಕಣೆ ನಿನ್ ಬುದ್ಧಿ.
ಎಲ್ಲ ಇಲ್ಲಿ ಬಂದು ಬಿಲ್ಡಪ್ ತಗೊಳೋದ್ ನೋಡು ನೀನು. ಹಾ, ಬಿಲ್ಡಪ್ ಜಯಮ್ಮಂಗ್ ಕಟ್ಟಬಾರ್ದಿತ್ತು, ನೀನು ಕಟ್ಟಬೇಕಿತ್ತು. ಹಾ, ಬಿಲ್ಡಪ್ ಸಿಂಗಾರಮ್ಮ ಅಂತೇಳಿ ತಿಕ ಮುಚ್ಕೊಂಡು ಹೋಗಿ ಬಂದ್ಬಿಟ್ಲಿ ಇಲ್ಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ಕೆ.
ಅಲ್ರಿ ಅತ್ತೆ, ನಿಮ್ಮ ಮಗ ನನಗೆ ಒದ್ನಲ್ಲ, ಅದಕ್ಕೆ ಕೋಪದಲ್ಲಿ ಹೋದೆ. ಹಂಗೆ ಅನ್ಕೊಂಡು ಡಿವೋರ್ಸ್ ಕೊಟ್ಬಿಟ್ರೆ ಯಾರತ್ತೆ ಕೊಡ್ಸ್ಕೊಂಡ್ಬಿಡ್ತಾರೆ? ಹಾಂ, ಅವನಿಗೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ ಕಣತ್ತೆ. ಪ್ಲೀಸ್ ಕಣತ್ತೆ, ನೀವಾರು ಒಪ್ಸಿ ಅತ್ತೆ ನಿಮ್ಮ ಮಗನ, ಪ್ಲೀಸ್ ಕಣತ್ತೆ.
ನೋಡೊಂದಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊಂಬಿಡು. ನೀನು ನಿನ್ ಗಂಡ ಸಂಸಾರ ಮಾಡೋನು, ನಾನು ನಿನ್ ಗಂಡ ಅಲ್ಲ. ಹಾ, ತಿಳ್ಕೊಂಬಿಡು. ಅವ್ನು ನನ್ನ ಮಗ, ಅವನೇನು ಒಪ್ಕಂತಾನ ನಾವು ಅದಕ್ಕೆ ಒಪ್ಪಿಗೆ ಕೊಡ್ಬೇಕು. ಇಲ್ಲಿ ಪಕ್ಕದಲ್ಲಿ ನಿಂತವಳಲ್ಲ ಅವಳಾದ್ರೂ ಅಷ್ಟೇ ತಾನೆ? ಹಾ, ಅವ್ರ ಮಕ್ಕ ಏನ್ ಮಾಡ್ದ, ಅವ್ರ ಮಗ ಅವ್ರ ಹೆಂಡ್ತಿಗ ಡಿವೋರ್ಸ್ ಕೊಟ್ಟಿಲ್ಲೇನ? ಇನ್ನೊಬ್ಬಾಕಿನ ಕರ್ಕ ಬಂದ ಪೇಪರ್ ಅವನ ಜೊತೆ ಚಕ್ಕಂದ ಆಡ್ತಾವಳ ಅವಳು. ಅದು ಗೊತ್ತಿದ್ರು ತಪ್ಪಿಲ್ಲೇನ? ಹಾ, ನಮ್ಮ ಇಷ್ಟ, ನಿಮ್ ನಿಮ್ ಇಷ್ಟ ಕಣಪ್ಪ. ನೀವಿರೋರು ಹ್ಮ್ ಮುಂದೆ ಜೀವನ ಮಾಡೋರು ನೀವು. ಡಿವೋರ್ಸ್ ಯಾರು ತಕತ್ತೀರಿ, ಇಲ್ಲ ಒಂದ್ ಯಾರು ಇರ್ತೀರಿ, ನಿಮಗ್ ಬಿಟ್ಟಿದ್ದು. ನನ್ಗೆ ಯಾಕೆ ಕೇಳಕ್ ಹೋಯ್ತೀರಿ?
ಅಲ್ಲ, ನನ್ನ ಹೆಂಡ್ರಿಗೇನೋ ಹುಡುಗರಾಗಲ್ಲ ಅಂದ್ಬಿಟ್ಟು ಡಿವೋರ್ಸ್ ಕೊಟ್ಟಿದ್ದು ಈಗೀಗ ಆಗಿದೆ ತಾನೇ, ಎದಕ್ಕೆ ಕೊಟ್ರಿ? ಹಾ, ಕೊಡಬಾರ್ದಿತ್ತು ನೀವು.
ಅಲ್ಲ, ನೀನ್ ಎಂಟ್ರಿಗ ಆಗಿದ್ದಿಲ್ಲ ಅಂತ ಹೇಳಕ್ ಹೋಗ್ಬೇಡ, ಮತ್ತೆ ಹಾಗೆ ಆಗ್ತಾವ ನೋಡುವಂತೆ. ಆ ಅಮ್ಮಂಗ ಆದಾಗ ನೀನ್ ಉರ್ಕಂಡ್ ಸೈತಿ. ಇದೇ ಊರಾಕ ಬಂದಾಳ. ಹಾ, ಆಕೆ ಏನ್ ಎದ್ರುಕೊಂಡು ಹೋಗಿಲ್ಲ, ಗಂಡಮ್ಮನ್ ಕರ್ಕಂಡು ಇದೇ ಊರಾಕ ಎಲ್ಲಾನು ಹೇಳ್ಕೊಂಡ ಮದ್ವೆ ಆಗವಳ. ಇನ್ನ ಖುಷಿ ಖುಷಿಯಾಗಿರ್ತಾಳ ನೋಡುವಂತೆ ಸುಮ್ಕಿರೋರಿ. ಹಾ, ಹುಡುಗರಾಗಿಲ್ಲ ಅಂತ ಏನ್ ಅಂತಿದ್ರಿ, ಅದಕ್ಕೆಲ್ಲ ಉತ್ತರ ಕೊಡ್ತಾಳ ಆಕಿ.
ಏ ಯವ್ವ, ಎದಕ್ ಬಂದವ್ರ ಇವ್ರು ನಮ್ಮ ಮಟ್ಟಿ ತಕ? ಎದಕ್ ಬಂದವ್ರವ? ಹೋಗುದ್ ಕಳ್ಸು ಉಪ್ಪನ್ ಕಾಯಕ್ಕೆ. ಹಾ, ಎದಕ್ ಬಂದಾರ ನಮ್ಮ ಮಟ್ಟಿ ಬಾಗಿಲ್ ತಕ?
ಓಹೋ, ಇವನೊಬ್ಬ ಬಂದ್ಬಿಟ್ಟ. ತಂದೆ ತಾಯಿ ಇಲ್ದಾರ ಬಿಕಾರಿ ಇವನು. ಇವನು ನನ್ಗೆ ಹೇಳಕ್ ಬರ್ತಾನೆ. ಹಾಂ, ಯಾವ ತಂದೆ ತಾಯಿ ಇಲ್ಲ, ಎಂಥದ್ದು ಇಲ್ಲ ಇವನಿಗೆ. ಬಿಕಾರಿ ಬಿಕಾರಿ ಇದ್ದಂಗೆ ಅವನೇ. ಹಾಂ, ಇವಾಗ ಬರ್ತಾರೆ. ಎದಕ್ಕೆ ಬಂದವರವ, ಎದಕ್ಕೆ ಬಂದವರವ? ಅಪ್ಪ ಅವನ್ನ ಬೆಂಗಳೂರಾಗ ಕಳ್ಕೊಂಡು ಇಲ್ಲಿ ಬಿಕಾರಿ ಹೆಂಗೆ ಬಂದವನೇ? ಈಗೇನು ಮಾತಾಡ್ತೀವಿ ಓಲ?
ಏ ಸಿಂಗಾರಮ್ಮ, ವಾರ್ಗಿತ್ತಿ ಏನದು ಕಾಣ್ದಂಗ ಕಪ್ಪಾಲ್ ಗುಯ್ಸ್ಕೊಂಡು ಹೋಗ್ಬಿಡ್ತಿ. ಯಾವನ್ ಗಮ್ಮಿ ಹೇಳ್ತಿದ್ದಿ ತಂದೆ ತಾಯಿ ಇಲ್ಲ ಅಂತೇಳಿ? ನಾನು ನನ್ ಗಂಡ ಇನ್ನ ಬದುಕಿವಿ ಕಣಮಿ, ನಾವಿಲ್ದೆ ಇದ್ದಾಗ ಹೇಳ್ಕ. ಹಾ, ನನ್ ಮಗನೂ ಅವನ ತಮ್ಮನಾಗಿ ನೀನಿಂತವೆಲ್ಲ ಮಾತಾಡಕ್ ಹೋಗ್ಬೇಡ. ವಾರ್ಗಿತ್ತಿ ಮಕ್ಳುನ ತನ್ ಮನೆ ವಂಶದ ಕುಡಿನ ನೀನ್ ದೂರ ಮಾಡ್ರೋಳು. ಹಂಗನ್ಕ ನಾವು ಮಾಡಕ್ಕಾಗ್ತದೇನ? ಅವ್ನ್ ನನ್ ಮಗ ಕಣೆ, ನನ್ ಮಗ. ಮಾತಾಡೋದ್ ಮಾತಾಡ್ತಿ, ಕಾಪಾಲ್ಕ ಊದ್ ಬಿಡ್ತೀನಿ ಇಂಥವೆಲ್ಲ ಬಂತಂದ್ರ.
ಯಾಕೆ ಯವ್ವ ಇರೋದ್ ಮಾತಾಡಿ ಅಂದ್ರೆ ಇಲ್ದಿರೋದೆಲ್ಲ ಮಾತಾಡಿ ತಲೆ ಮೇಲೆ ಹೇಳ್ಕಂತಿ? ಸುಮ್ಕಿರೋ ಯವ್ವ. ಅಯ್ಯೋ, ನಿಂದೊಳ್ಳೆ ರಾಮಾಯಣ ಆಯ್ತು. ಈ ಒಟ್ಟ ಬಡಿಸ್ಕಂತೀಯವ ಇವ್ರ ಕೈಯಾಗ ನೀನು. ಏನ್ ಕೇಳಕ್ ಬಂದಿರೋದು? ಅವನ ಬಗ್ಗೆ ನೀನೇನ್ ಮಾತಾಡೋದು? ಗುಂಡ ತಡವ ಹೊಡೆದಾಳಂದ್ರ ಸರಿಯಾಗ ಕಪಾಲ್ ಊದ ಮಾಡ್ತಾ ಹೊಡೆದಿರ್ತಾಳ. ಸುಮ್ಕಿರು, ಎದಕ್ ಕೊಡ್ತಿ? ಬಿಡವ, ಇಂಥ ನಾಯಿಗಳ ಬಗ್ಗೆ ಮಾತಾಡಿ ಏನು ಬಾಯಿ ವಾಸ್ ಮಾಡ್ಕಂತಿ ಬಾ. ಹ್ಞೂ, ಆಕಿನ ಬಿಟ್ಟಾಯ್ತು, ಬಿಟ್ಟು ಬಿಡ್ಬೇಕಷ್ಟೇ. ಡಿವೋರ್ಸ್ ಕೊಟ್ಟಿನಿ, ನಾಳೆ ಇನ್ನೊಂದು ಆರು ತಿಂಗ್ಳಿಗಾಗೋದು ಒಂದು ತಿಂಗ್ಳಿಗೆ ಬರ್ತಾರ ಮಾಡಿದ್ರಿ ಕಣ. ಹಾಂ, ಬೇಗ ಫೋನ್ ಹಾಕ್ತಾರ. ಫೋನ್ ಹಾಕ್ತಾಗ ನಂಗೆ ಡಿವೋರ್ಸ್ ಬೇಕೇ ಬೇಕಂತೇಳಿ ಕೋರ್ಟಾಗ ಹೋಗಿ ಹೇಳಿ ಅಂದ್ರೆ ಅವಳಿಗೂ ನನಗೂ ಡಿವೋರ್ಸ್ ಗೊತ್ತಾ. ಬಾರವ, ನೀನು ಯಾಕೆ ಬಾಯಿ ನೋಯ್ಸ್ಕಂತಿ? ದರಿದ್ರದ ಹತ್ರ ಮಾತಾಡಿ ತನ್ನ ಹೆಂಡ್ತಿ ಮಕ್ಳನ್ನೇ ಸರಿಯಾಗಿ ಸಾಕಾಗದೆ ಹೇ ಎಂಟ್ರು ತಪ್ಪು ಅಂತ ಹೇಳಿ ಡಿವೋರ್ಸ್ ತಕ್ಕಂತ ಬೋಳಿ ಮಕ್ಳವರು. ಹಾಂ, ಬೀದಿ ಬೀದಿ ಎಳಿತಿರೋರು. ಅದಕ್ಕೆ ನೋಡು ಭಗವಂತ ಹೆಂಗೆ ಮಾಡೋನೆ ಅಂತೇಳಿ ಎತ್ತಂಬಿಟ್ಟು ಮಾಡಿ ಬಿಕ್ಲು ಮಾಡ್ಕೊಂಡ್ಸಾನ ಹಾಕ್ತಾರ ಬಾ.
ಇನ್ನೊಕ್ಕಿತ ನನ್ ಮಗ ಶಂಕ್ರ ಬಗ್ಗೆ ವೆಂಕಟೇಶನ್ ಬಗ್ಗೆ ಒಂದ್ ಮಾತಾಡಿ ಅಂದ್ರೆ ನಾಲ್ಗೆ ಹೊರ ಕೇಳ್ದು ಚರ ಚರ ಕೂದಿ ನಾಯಿಗೆ ಹಾಕ್ಬಿಡ್ತೀನಿ. ಮಾತಾಡಕ್ಕೂ ಸಿಗ್ಬಾರ್ದು ನಿನ್ಗ, ಹೊಲ್ಗೆ ಹಾಕಿಸ್ಕೊಳಕ್ಕೂ ಆ ನಾಲ್ಗೆ ಆ ಥರ ಮಾಡ್ಬಿಡ್ತೀನಿ. ಲೌಡಿ ಮುಂಡೆ ನಿನ್ಗ ನಾಟಕ ಮಾಡ್ತಾಳೆ, ನಾಟಕನ ಇಲ್ಲಿ ಬಂದು. ಹಾ, ಮಾತಾಡ್ತಿರೋನು ಮಾತಾಡ್ತಾನೆ ಇರ್ತಾಳ, ಬರೀ ಮಾತು ಮಾತು ಕೆಟ್ಟ ಮಾತೇ ಆಡ್ತಾಳ. ಒಳ್ಳೆ ಮಾತಂತೂ ಇಷ್ಟೂ ಇಲ್ಲ. ಅವನ್ ಸಾವ್ಕಾರ ರಂಗುಂಗ್ ಇಷ್ಟೂ ಇಲ್ಲ ಇಂಥದ್ ಬುದ್ಧಿ. ನಿನಗ್ ನೋಡ ಎಂತ ಬುದ್ಧಿ ಐತಿ. ಒಳ್ಳೆಯವ್ರ್ಗ ಒಳ್ಳೇದ್ ಬಯಸು. ಹಾ, ನಿನ್ ಮಗನೂ ಚೆನ್ನಾಗಿರ್ತಾನೆ, ನೀನು ಚೆನ್ನಾಗಿರ್ತಿ. ಇಲ್ಲ ಅಂದ್ರೆ ಅಯ್ಯೋ, ಊರಾಗ ಹಾಳಾಗೋಯ್ತಿಲ್ಲ ಹುಡೀರ. ಏ ನಡೀರಪ್ಪ, ಹ್ಞೂ ನಾಯಿಗಳ ಜೊತೆ ಏನ್ ಮಾತಾಡ್ತೀರಿ, ನಡೀರಿ. ಆ ವೆಂಕಟೇಶ, ನೀನೇನ್ ಬೇಜಾರು ಆಗ್ಬೇಡ ಕಣಪ್ಪ. ಹ್ಞೂ ನಾಯಿ ಬೊಗ್ಳಕಂಡ್ರ ಬೂಲಕ್ಕ ಏನು ಹಾಳಾಗಕ್ಕಿಲ್ಲ. ನಾನ್ ನಿನ್ ಜೊತೆ ಹಾಕಿರ್ತೀನಿ ನಿಮ್ಮ ಅವ್ವ ಅಂತೇಳಿ. ನೂರು ಮಂದಿ ನೂರು ಆಡ್ಕೊಳ್ಳಿ, ನೀನ್ ನನ್ನ ಮಗನಿಯೇ.
ಅಲ್ಲಮ್ಮ, ಶ್ರೀಕೃಷ್ಣಂಗ ದೇವಕಿ ತಾಯಿ, ಹಾಂ, ಅದ್ರ ಸಾಕ್ದವಳು ಯಶೋದೆ ತಾನೆ. ಅದ್ರಲ್ಲಿ ಕೊನೆವರೆಗೂ ಯಶೋದೆನೇ ನನ್ನ ತಾಯಿ ಅಂತ ಬದುಕ್ತಂತಾನೆ. ಹಂಗೆ ನಾನು ಕಣವ, ನಾನು ನೀನು ಸಾಕಿದ್ದಿ. ನನ್ನ ಯಾವತ್ತಿದ್ರು ನಿನ್ನ ಮಗನೇ ಕಣವ, ನಿನ್ನ ಮಗನೇ.
ನಡೀರಪ್ಪ ನಡೀರಿ. ಹಾ ನಾಯಿಗಳ ಜೊತೆ ಬೊಗ್ಳಿ ಬೊಗ್ಳಿ ನಮ್ಗ ನಾಯಿ ಆಗ್ತೀವಿ, ನಡೀರಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ವೆಂಕಟೇಶನ್ ಸಾಕಂದಿರೋದ್ಕೆ ಒಟ್ಟೂರಿ ಬಂದ್ಬಿಟ್ಟೈತಿ ಇವ್ರಿಗೆಲ್ಲ ಒಟ್ಟು ಬರ್ಕ್ರು. ಹಾ ಇಷ್ಟು ದಿನ ಮಗನ್ ತಕೊಂಬಿಟ್ಲಲ್ಲ, ಚೆನ್ನಾಗವನಲ್ಲ, ಹಾ ಬೇಸ್ ಅವನಲ್ಲ, ಕೂಲಿ ಮಾಡ್ಕಂತಾನ, ಅವ್ರ ಮನೆ ಹೆಡ್ತಿ ಮಕ್ಳು ಎಲ್ಲ ಮಾಡ್ಕೊಂಬಿಟ್ಟ, ಚೆನ್ನಾಗವನೆ ಅಂತೇಳಿ ಒಟ್ಟೂರ್ಕೊಂಡ್ ಸಾಯ್ತಾರ. ನಮ್ಮ ಹತ್ರ ಇಷ್ಟಿಷ್ಟು ರೊಕ್ಕಿದ್ರು ನಾವು ಸರಿಯಾಗಿಲ್ವಲ್ಲ ಅಂತೇಳಿ. ಹಾ ಅದೇ ಭಗವಂತ ಅನ್ನೋದು ಯಾರನ್ನ ಹೆಂಗಿಡ್ಬೇಕು ಅನ್ನೋದು ಗೊತ್ತಿರ್ತಾವ. ಡಿವೋರ್ಸ್ ಕೊಟ್ಟಾನಂದ್ರ ಅಯ್ಯೋ ಆಕೆ ಮಾಡಾಳ ತಪ್ಪು ಕೊಟ್ಟಾನ. ಒಂದಾಗ ಥರ ಇದ್ದಿದ್ರ ಗಂಡನ ಜೊತೆಗೆ ಇರ್ಬೇಕಿತ್ತು ಇವಳು. ಹ್ಞೂ ಮನೆ ಬಾಗ್ಲ ಕುತ್ಕೋಬೇಕಿತ್ತು. ಅವನು ಮನ್ಸ್ ಕರ್ಗಿ ಕರ್ಕಂತಿದ್ದ. ಹಾ ಯಾವ ಗಂಡಸರಾದ್ರೂ ಸುಮ್ಮನೆ ಬಿಟ್ಬಿಡ್ತಾರೆ ಏನೋ ಕಟ್ಕೊಂಡಿರೋ ಇರ್ತೀನ. ಹಾ ಬಿಡ್ತಾವನೆ ಅಂದ್ರೆ ಅವ್ನಿಗೆ ಎಷ್ಟು ನೋವಾಗಿರ್ಬೇಕು ಹೇಳ್ರಿ. ಅದಕ್ಕೆ ಅವ್ನ್ ಬಿಡಕತ್ತಾನ. ಅವ್ರ ಸಂಸಾರದ ವಿಚಾರಕ್ಕೆ ನಾವ್ಯಾಕೆ ಹೋಗುಮ? ಇವಾಗ ಅವ್ನ್ ಬಿಟ್ಟಪ್ಪ, ಇವಾಗ ಅವ್ನ್ ಬಾಂಡ್ಲಿ ಆಗಿಲ್ಲ ಏನ ಇವನ್ ಬಿಡ್ತಿರೋದು ಇವಳು ಕೆಟ್ಟವಳು ಅಂತೇಳಿ. ಅವ್ನ್ ಬಿಟ್ಟಿರೋದು ಪಾಪ ಒಳ್ಳೆ ಹುಡುಗಿನ ಹೊರಕ್ ಹಾಕಿರೋದು. ಗೊತ್ತಾಗುತ್ತೆ ಯಾರ್ಯಾರ್ದು ಏನೇನು ಅಂತೇಳಿ. ಓ, ಹೆಂಗಾರು ಮಾಡ್ಕೊಳ್ಳಿ, ನಮ್ಮ ಮಕ್ಳ ಜೀವನಕ್ಕೆ ನಾವು ಹೋಗಕ್ಕಿಲ್ಲ. ಏನಕ್ಕಂದ್ರೆ ಅವರು ಜೀವನ ಮಾಡೋರು, ನಾವು ಹೋಗಿ ಅವ್ರ ಜೊತೆ ಜೀವನ ಮಾಡಕ್ ಆಗಕ್ಕಿಲ್ಲ. ಹಾ ಎಡ್ತೀರ ಅಂತ ತಂದು ಮಾಡಿರ್ತೀವಿ, ಅವ್ರು ಇಷ್ಟ ಇದ್ರೆ ಮಡಿಕಂತಾರ, ಕಷ್ಟ ಆದ್ರೆ ಬಿಡ್ತಾರ, ನಾವೇನ್ ಮಾಡಕ್ಕಾಗುತ್ತ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.